ಬಿರಿದ ಮನದಲ್ಲಿ ಹೆಜ್ಜೆ ಇರಿಸುತ್ತ ಇರುಳ ಪಥದಿ ನಳನು ಮೆಲ್ಲನೆ ವನದಿ ನಡೆತರುತ, ವನದಿ ನಡೆತರುತ ಕೊರಗಿ ನೆನೆಯುತ್ತ ಸತಿಯ ಗುಣಗಳ, ಕೊರಗಿ ನೆನೆಯುತ್ತ ಸತಿಯ ಗುಣಗಳ ಮರುಗಿ ಕಂಬನಿ ಗರೆದು ಸಾಗುತ್ತ ಧರಣಿ ಪಾಲಕ ಒಂಟಿ ವಸನವ ಧರಿಸಿ, ಧರಣಿ ಪಾಲಕ ಒಂಟಿ ವಸನವ ಧರಿಸಿ ಅಳುತ್ತಾಗ ಅಳುತ್ತಾಗ ಧರಣಿ ಪಾಲಕ.
ಹರಿಯೇ ಹರಿಯೇ ಹರಿಯೇ, ಎಂತಹ ಪರಿಸ್ಥಿತಿ ನನ್ನ ಪಾಲಿಗೆ ಒದಗಿ ಬಂತು ಹರಿಯೇ. ನಳಚಕ್ರವರ್ತಿ, ನಳಚಕ್ರವರ್ತಿ, ಪೃಥ್ವಿ ಮೂಲಕ ನಳನೃಪನು. ಹೇಳಿಸಿದ್ದು ಹೌದೋ, ಹೇಳಿದ್ದು ಹೌದೋ, ಕೇಳಿದ್ದು ಹೌದೇ? ಎಲ್ಲವೂ ಸತ್ಯ, ಎಲ್ಲವೂ ಸತ್ಯ. ಮಾನವನಾಗಿ ಬದುಕುತ್ತಿರುವಾಗ ಆ ಮಾನವನಿಗೆ ವ್ಯಸನಗಳು ವ್ಯಸನಗಳು ಅಂಟಿಕೊಳ್ಳುತ್ತವೆ. ನಾನು ಇನ್ನೋರ್ವರಿಗೆ ಉಪದೇಶ ಮಾಡ್ತೇನೆ, ವ್ಯಸನವನ್ನು ಬಿಡಬೇಕು, ವ್ಯಸನವನ್ನು ತೊರೆಯಬೇಕು, ನಿರ್ಲಿಪ್ತ ಮನೋಭಾವ ಬೇಕು. ಹೇಳುವುದು ಸುಲಭ, ಉಪದೇಶ ಸುಲಭ, ತಾನು ಆಚರಿಸುವುದೆಷ್ಟರಲ್ಲಿ ಹೇಗೆ? ತಮ್ಮ ಕರೆದ ಎಂದ ಮಾತ್ರಕ್ಕೆ ನಾನು ದ್ಯೂತ, ದ್ಯೂತ ಸಪ್ತ ವ್ಯಸನಗಳಲ್ಲಿ ಒಂದು. ಎಲ್ಲವನ್ನು ಅನುಭವಿಸಿದೆ.
ಅನುಭವಿಸಿದೆ. ಕೇವಲ ದ್ಯೂತ ಎನ್ನುವ ವ್ಯಸನದ ಪರಿಣಾಮವಾಗಿ ಮೃತ್ಯುಮೂರಕ್ಕೆ ನಳನೃಪರು ಎನ್ನುವುದನ್ನು ಮರೆತು ಏನು ಈಗ ನೋಡಿದರೆ ನಾನು ಏಕಾಂಗಿ ಹೌದು, ಏಕವಸ್ತ್ರವೂ ಹೌದು. ಆದರೆ ವಿವಾಹ ಕಾಲದಲ್ಲಿ ಯಾವುದನ್ನು ಪ್ರತಿಜ್ಞೆ ಮಾಡಿದ್ದೇನೆ ನಾನು? ಸಪ್ತಪದಿ. ಕಾಯ ವಾಚ ಮನಸ, ಧರ್ಮ, ಅರ್ಥ, ಕಾಮ, ಮೋಕ್ಷ. ಸಮಪಾಲು ಅಂತ ಹೇಳಿರ್ಲಿಲ್ವೇ? ವ್ಯಸನಕ್ಕಾಗುವಾಗ ಮರೆತು ಹೋಯಿತೆ. ಸರಿಯೇ? ಏಕಾಂಗಿ ಹೌದು, ಏಕವಸ್ತ್ರವೂ ಹೌದು. ಕಾರಣ ಗುಣವಂತೆ, ಗುಣವಂತೆ, ಸತ್ಯವಂತೆ, ಶೀಲವಂತೆ ಭೀಮಕ ರಾಜನ ಮಗಳನ್ನು ವಿವಾಹವಾಗಿ ಪ್ರತಿಜ್ಞೆಯನ್ನು ನಾನು ಮರೆತು ಪ್ರತಿಜ್ಞೆಯನ್ನು ಉಲ್ಲಂಘಿಸಿದನಲ್ಲ. ಪತ್ನಿಯೊಂದಿಗೆ ಕಾಡಾಡಿಯಾಗಿದ್ದೆ, ಪತ್ನಿಯೊಂದಿಗೆ ಕಾಡಾಡಿಯಾಗಿದ್ದೆ. ಮುಂದಿನ ವಿಚಾರವನ್ನು ಗಮನಿಸಿದಾಗ ನನ್ನ ಜೊತೆಯಲ್ಲಿದ್ದರೆ ಬದುಕು, ನನ್ನ ಜೊತೆಯಲ್ಲಿದ್ದರೆ ಬದುಕು. ಅದಕ್ಕಾಗಿ ಮರದ ಕೆಳಗೆ ಮಲಗಿದ್ದಾಗ ಪತ್ನಿಯ ಸೀರೆಯನ್ನೇ ಇಲ್ಲ, ನಾನು ವಸ್ತ್ರವಿಹೀನನಾಗಬಾರದು ಎನ್ನುವುದಕ್ಕೆ ಬೇಕಾಗಿ ತುಂಡು ವಸ್ತ್ರವನ್ನು ಉಟ್ಟಿದ್ದೇನೆ. ಶೀಲವತಿಯಾದ ಗುಣಾಢ್ಯಳಾದ ದಮಯಂತಿಯನ್ನು ಬಿಟ್ಟು ಅನಿವಾರ್ಯ ಸ್ಥಿತಿ, ಬದುಕಿನ ಸ್ಥಿತಿ. ನೀತಿ ಹೇಳ್ಬೋದು, ಅಂಜಿ ಬಿಟ್ಟು ಓಡಬಾರದು ಅಂತ, ವಿಧಿಯ ಬಾಯಿಗೆ ಕವಳವಾಗಬಾರದು ಅಂತ ಹೇಳ್ತೇವೆ. ಬದುಕೊಂದು ಕದನವೆಂದಕ್ಕಿ ಬಿಟ್ಟು ಅಂಜಿ ಬಿಟ್ಟು ಓಡುವವನು ವಿಧಿಯ ಬಾಯಿಗೆ ಕವಳವಾಗುತ್ತಾನೆ. ಆದರೂ ಅನಿವಾರ್ಯ. ಅವಳ ಬದುಕಿನ ಕ್ಷೇಮವನ್ನೇ ಯೋಚಿಸಿ ಅವಳನ್ನು ಬಿಟ್ಟು ಮುಂದೆ ಕಾಡು ಕಾಡು ಕಾಡು, ನಳಚಕ್ರವರ್ತಿ ನಳಚಕ್ರವರ್ತಿ ಕಾಡು.
ನಳವು ಬಾಲನು ಪರಿ ಪರಿ ವೇದನೆ ಉಳುತಿಯ ಬಳ ಪರಿಯೇ. ಇಳೆಯ ದೀಪನು ಅನುಭವಿಸುವ ಕಷ್ಟವ, ಇಳೆಯ ದೀಪನು ಅನುಭವಿಸುವ ಕಷ್ಟವ ಬೆಳೆದು ಬಸವಳಿ ಬಸವಳಿ ಪೆರು.
ದೇಶದ ಚಕ್ರವರ್ತಿ ಸಂಕಷ್ಟವನ್ನು ಅನುಭವಿಸುತ್ತಾ ಇದ್ದಾನೆ. ಕಾರಣೀಭೂತನಾದವ ಈ ಶನೀಶ್ವರ. ಸಾಲದು, ಇನ್ನಷ್ಟು ಕಷ್ಟವನ್ನು ಅನುಭವಿಸಬೇಕು. ಬಾಣಲೆಯ ಒಳಗೆ ಇರುವ ಈತ ಒಲೆಗೆ ಬೀಳಲೇಬೇಕು. ಎಲ್ಲಿ ಅಗ್ನಿದೇವ, ವಾಯುದೇವ?
ಶನಿರಾಯ, ಹಿಂದೊಂದು ದಿನ ನಮ್ಮನ್ನು ಹೀಯಾಳಿಸಿದಂತಹ ನೀನು ಇಂದು ನಮ್ಮ.
ಅಗ್ನಿದೇವ.
ಬರಮಾಡಿಕೊಂಡಿದ್ದೀಯಲ್ವಾ? ಏನಾಗಬೇಕು ನಮ್ಮಿಂದ?
ಶನಿಯೇ ಯಮನೆಯದಗಲು ಶನಿಯ ಮನೆಯ ಭಗವಾನ ತಾಳದೆ ಪೇಳು ಅನುಜಂದ್ರಗಳ ಉಸುರು.
ಶನಿರಾಜ, ಮೊದಲಾಗಿ ವಂದಿಸಿಕೊಳ್ಳುತ್ತಾ ಇದ್ದೇನೆ.
ಏಳು.
ಒಮ್ಮಿಂದೊಮ್ಮೆಲೆ ನಿಮ್ಮ ಕರೆ ಇಲ್ಲವ, ಇಲ್ಲಿವರೆಗೆ ನಮ್ಮನ್ನು ಕರೆದವರಲ್ಲ ನೀವು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಿಮ್ಮ ಮಾತಿಗೆ ಹೋಗೊಟ್ಟು ಬಂದಿದ್ದೇವೆ.
ಹ್ಮ್.
ಏನಂತ ಹೇಳಿ.
ಕೇಳಿರಿ.
ಮರುತ ಅನಿಲರೆ ಇವರದಿ ಮರುತವನಿಲರೆ ಪೂರ್ವದಿನ ನಮಗೆ ಒದಗಲ ನೀನಿರಲು ತೋರಿರಿ ನಿಮ್ಮಯ ಉರಿದಪ್ಪನವನ್ನು ಪರಿಕಿಸುವೆನು ನಾನು.
ಅಗ್ನಿದೇವ, ವಾಯುದೇವ, ಕಳೆದಂತಹ ಘಟನೆಗಳನ್ನು
ಶನಿರಾಜ.
ಆ.
ಮತ್ತೊಮ್ಮೆ ನೆನಪು ಮಾಡಿಕೊಳ್ಳಿ.
ಏನು?
ನೀವು ಹೇಳ್ತಾ ಇದ್ದೀರಿ ಸದುದ್ದೇಶದಿಂದ ದಮಯಂತಿಯ ಸ್ವಯಂವರಕ್ಕೆ ಹೋದವರು ಎನ್ನುವ ಹಾಗೆ.
ಆ. ಆ. ನಿಜ.
ಒಳಗುಟ್ಟು ನನಗೂ ಚೆನ್ನಾಗಿ ತಿಳಿದಿದೆ ದಮಯಂತಿಯನ್ನು ಪಡೆಯಬೇಕು ಎನ್ನುವಂತಹ ಉದ್ದೇಶ.
ಆ. ಆ.
ಆದರೆ ದೇವತೆಗಳಾದಂತಹ ನಿಮ್ಮ ಪರಿಶ್ರಮ ಅಲ್ಲಿ ನಡೆಯಲಿಲ್ಲ.
ಆ. ಇಲ್ಲ.
ಅಡಿಗೆ ಬಿದ್ದರೂ ಮೂಗು ಮೇಲೆ ಎನ್ನುವ ಗಾದೆಯಂತೆ ನೀವು ಆ ನಳನಿಗೆ ಅನುಗ್ರಹಿಸಿ ಬಂದವರು, ನನಗೆ ಕಾಣ ಸಿಕ್ಕಿದವರು.
ಆ.
ಆದರೆ ನಿಮ್ಮ ಮುಂದೆ ಪ್ರತಿಜ್ಞೆಯನ್ನು ಮಾಡಿದವ ಈ ಅಪಮಾನಕ್ಕೆ ಸರಿಯಾದಂತಹ ಶಾಸ್ತಿಯನ್ನು ನಾನು ಮಾಡುತ್ತೇನೆ ಎನ್ನುವ ಹಾಗೆ ಅದೇ ಹಾದಿಯಲ್ಲಿ ನಾನು ಮುಂದುವರಿಯುತ್ತಾ ಇದ್ದೇನೆ.
ಆ. ಆ.
ನಳ ಬಹಳಷ್ಟು ಸಂಕಷ್ಟಗಳನ್ನು ಅನುಭವಿಸುತ್ತಾ ಇದ್ದಾನೆ.
ಆ.
ಎಲ್ಲವನ್ನು ಕಳೆದು ಕಾಡಿಗೆ ಬಂದಿದ್ದಾನೆ.
ಆ.
ನಿಮ್ಮನ್ನು ಬರಮಾಡಿಸಿಕೊಳ್ಳುವುದಕ್ಕೆ ಕಾರಣ ಇದೆ.
ಏನು?
ಆತನ ಕಷ್ಟವನ್ನು ನೀವು ಹೆಚ್ಚಿಸಬೇಕು.
ಹೇಗೆ?
ಯಾಕಾಗಿ?
ಆ.
ಆತನಲ್ಲಿ ಅಂತಹ ಒಂದು ನೈತಿಕತೆ ಇದೆ ಎಂದಾದರೆ ಭವಿಷ್ಯದಲ್ಲಿ ಅದು ಪ್ರಪಂಚಕ್ಕೆ ತಿಳಿಯಬೇಕು.
ಆ.
ಅದಕ್ಕಾಗಿ ನೀವು ಮಾಡಬೇಕಾದಂತಹ ಕಾರ್ಯ ಒಂದೇ.
ಏನು?
ಕಾಡಿನಲ್ಲಿ ಸಂಚರಿಸುತ್ತಾ ಇದ್ದಾನೆ.
ಆ.
ಇಡೀ ಕಾಡನ್ನೇ ನೀನು ಸುಡಬೇಕು.
ಆ.
ನೀನದಕ್ಕೆ ಸಹಕಾರಿಯಾಗಬೇಕು. ಏನು ಮಾಡ್ತೀರಿ?
ಶನಿದೇವ.
ಅರಣ್ಯವನ್ನು ಸುಡಬೇಕು. ನನ್ನದಾದಂತಹ ಕಿಡಿಯನ್ನು ಅರಣ್ಯಕ್ಕೆ ಹಾಕಿ ಸಕಲ ಗಿಡ ಮರಗಳನ್ನು ಕೂಡ, ಅಷ್ಟು ಮಾತ್ರವಲ್ಲ, ಇದ್ದಂತಹ ಪ್ರಾಣಿ ಪಕ್ಷಿಗಳನ್ನೆಲ್ಲವನ್ನು ಕೂಡ ನಾನು ಹೊತ್ತಿಸುತ್ತೇನೆ. ಬಿಡು ಚಿಂತೆ.
ಸರಿಯಾದ ಚಿಂತೆಯನ್ನು ಬಿಡಿ. ಅಗ್ನಿಗೆ ಸಹಕಾರಿಯಾಗಿ ನಾನೇ ನಿಲ್ಲುತ್ತೇನೆ.
ಸರಿ.
ಅವನೊಂದಿಗೆ ನಾನೇ ಹೋಗುತ್ತೇನೆ. ಚಿಂತೆಯನ್ನು ಬಿಡಿ. ನಳನಿಗೆ ಒಳ್ಳೆಯದಾದಂತಹ ಕಷ್ಟವನ್ನು ನಾವು ಕೊಡುತ್ತೇವೆ.
ನಳನಿಗೆ ನೀವು ವರಪ್ರಸಾದವನ್ನಿತ್ತವರು, ಅದರ ಉಪಯೋಗವನ್ನು ಆತ ಪಡೆಯಬೇಕು ಎಂದಾದರೆ ಈ ಕೃತ್ಯವನ್ನು ನೀವು ಮಾಡಲೇಬೇಕು. ಶುಭವಾಗಲಿ ನಿಮಗೆ.
ಚಿಟಿ ಚಿಟಿಯನ್ನು ದಾಳಿಯ ಸುಡುತ್ತೀರಿ ಮಠ ಮಠ ಬಿಸಿಲಿರಲಿ, ಮಠ ಮಠ ಬಿಸಿಲಿರಲಿ, ಪಟ ಪಟ ಒಡೆಯುವ ಬಿದಿರೆಲೆಯಲಿದ ಭಟ ಕಾರ್ಕೋಟಕನು. ಚಿಟಿ ಚಿಟಿ ಎನ್ನುತ್ತ ಅಡವಿಯು ಸುಡುತ್ತೀರೆ, ಅಡವಿಯು ಸುಡುತ್ತೀರೆ. ಕಾರ್ಕೋಟಕನು.
ಶಿವ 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 ಶಿವ, ಏನು ಆಶ್ಚರ್ಯವನ್ನು ಕಾಣ್ತಾ ಇದ್ದೇನೆ. ಕಪ್ಪೆಗಳನ್ನು ತಿಂದು ಜೀವಿಸುವಂತ ಉರಗಗಳು ನಾವು. ಯಾರಿಗೂ ಯಾವುದೇ ಕಾರಣಕ್ಕೂ ಅನ್ಯಾಯವನ್ನೆಸಗಿದವರಲ್ಲ. ಆದರೆ ಈ ದಿನ ನೋಡಿದ್ರೆ ಅಗ್ನಿಯ ಕಿಡಿಯಿಂದ, ಕೆನ್ನಾಲಿಗೆಯಿಂದ ಹೊರಟಂತ ಕಿಡಿಯೊಂದು ಇಡೀ ಕಾನನವನ್ನೇ ಸುಡುವುದಕ್ಕೆ ಮುಂದಾಗಿದೆ. ಅಳಿವಿನ ಅಂಚಿನಲ್ಲಿದ್ದೇನೆ. ಅದರ ಮಧ್ಯದಲ್ಲಿ ಸುಡುವ ಬಿಸಿಲು ಎನ್ನುವುದು ನೆತ್ತಿಯನ್ನು ಸುಡುತ್ತಾ ಇದೆ. ನನ್ನನ್ನು ಕಾಪಾಡುವವರು ಯಾರಿದ್ದಾರೆ? ಒಂದು ಕಡೆಯಲ್ಲಿ ಬಿದುರಿಗೆ ಬೆಂಕಿ ತಾಗಿ ಇಡೀ ಕಾನನವೇ ನಾಶ ಹೊಂದುತ್ತಾ ಇದೆ. ಮಧ್ಯದಲ್ಲಿ ಸಿಲುಕಿಕೊಂಡಿದ್ದೇನೆ. ಯಾರಿದ್ದಾರೆ ನನ್ನನ್ನು ಕಾಪಾಡುವವರು?
ಬಿದಿರಿನ ಬಲೆಯಲ್ಲಿ ಸಿಲುಕಿನ ಕೆಂಗಟ್ಟಿ ಚದುರಬ ಬೇಗ ರಕ್ಷಣೆಗೆ. ಚದುರ ಬೇಗ ಬಾ ರಕ್ಷಣೆಗೆ. ಪೊಟೆದೆನ್ನ ವನಲನ್ನು ಕಡುಬಾಧೆಯ ಕೊಡುತ್ತಿಂದು
ಅಳಿಯುವುದಕ್ಕಾಗುವುದಿಲ್ಲ.
ಮುದದಿಂದ ಕಾಯೋ ದಾರಿಗನೇ, ಮುದದಿಂದ ಕಾಯೋ ದಾರಿಗನೇ ಕಾಯೋ.
ಸರಿಯಾಗಿ ಮುಂದಕ್ಕೆ ನೋಡಿದೆ ಎನ್ನುವ ಹಾಗಾದ್ರೆ ದಾರಿಯ ಮಧ್ಯದಲ್ಲಿ ಯಾರೋ ಒಬ್ಬ ಆತ ಸಾಗಿ ಬರ್ತಾ ಇದ್ದಾನೆ. ಅವನೇ ನನ್ನನ್ನು ಈ ಸಮಯದಲ್ಲಿ ರಕ್ಷಣೆ ಮಾಡ್ತಾನೆ ಎನ್ನುವಂಥ ವಿಶ್ವಾಸ ನನ್ನ ಮನಸ್ಸಿಗೆ ಹೊಳೆಯುತ್ತಾ ಇದೆ. ಅಯ್ಯ, ಈ ದಾರಿಯಾಗಿ ಬಂದವ ನೀನು.
ಯಾರು? ಆ
ನೀನು ಯಾರು ಏನು ಎನ್ನುವಂಥದ್ದು ವಿಚಾರ ನನಗೆ ಅರಿಯದೆ ಹೋದವನು ನಾನು. ಅಯ್ಯ, ಈ ಬೆಂಕಿಯಲ್ಲಿ ಸಿಲುಕಿ ಬೆಂದು ಹೋಗುತ್ತಾ ಇದ್ದೇನೆ.
ಆ ಓ,
ನನ್ನ ಜೀವ ರಕ್ಷಣೆಯನ್ನು ನೀನು ಮಾಡಬೇಕಯ್ಯ, ಕಾಪಾಡಬೇಕು, ನನ್ನನ್ನು ಕಾಪಾಡಬೇಕು.
ನಿನ್ನನ್ನು ನಾನಂಬೆನು ಕಾರ್ಕೋಟಕ, ಎನ್ನ ಕಚಲಿಯ ನೀನು ಬಣ್ಣದ ನುಡಿಯೆಂಬೆನು ನಾನಿನ್ನೂ ಶನಿಯ ಭಯದೊಳಿಯನು ನಾನು ನಂಬೆನು.
ನಿನ್ನ ಮಾತನ್ನು ಚೆನ್ನಾಗಿ ಕೇಳಿಸಿದೆ. ನೋಡುವಾಗಲೇ ಗೊತ್ತಾಗ್ತದೆ ಯಾರು ನೀನು ಅಂತ. ನಿನ್ನ ನೋಡುವಾಗಲೇ ಭಯವಾಗಬೇಕು. ಇನ್ನೊಂದು ಭಯ ಉಂಟು ನನಗೆ,
ಏನು?
ಶನಿ. ಶನಿಯ ಭಯದಿಂದಲೇ ನಾನು ಜೊತೆಯಲ್ಲಿ ನಿನ್ನನ್ನು ಕಾಣ್ತಾ ಇದ್ದೇನೆ.
ನಡೆದುಕೊಂಡು ಹೋಗ್ತಾ ಇದ್ದೇನೆ. ಆದರೆ ಒಂದು, ನೀನು ಸುಡ್ತಾ ಇದ್ದಿ, ಸುಡುವುದು ಅಗ್ನಿ, ರಕ್ಷಿಸಬೇಕಾದ್ದು ಕ್ಷತ್ರಿಯ ಧರ್ಮ. ಹೌದು, ಬೆಂಕಿ ನನ್ನನ್ನು ಏನು ಮಾಡುವುದಿಲ್ಲ, ದೇವತಾನುಗ್ರಹ ನನಗಿದೆ. ಆದ್ದರಿಂದ ಸಮೀಪದ ಸರಸಿಯನ್ನು ಕಾಣ್ತಾ ಇದ್ದೇನೆ, ಅಲ್ಲಿಗೆ ನಿನ್ನನ್ನು ಹಾಕ್ತೇನೆ.
ಅಯ್ಯ,
ಏನಯ್ಯ?
ಇದು ನನ್ನ ಪ್ರಾಣವನ್ನ ರಕ್ಷಣೆ ಮಾಡಿದವ ನೀನು.
ಅಲ್ಲ, ನೀನು ನಾನು ಏನೋ ನೀನು ರಕ್ಷಿಸಿದೆ ಎನ್ನುವ ಮಾತ್ರಕ್ಕೆ ನೀನು ಕರಗಳನ್ನೆಲ್ಲ ಮುಗಿದು ದೈನ್ಯತೆಯಿಂದ ಏನನ್ನು ಮಾಡ್ತಾ ಇದ್ದೀನೀಗ?
ಹಾ ಹಾ ನಾನು ಮೊದಲೇ ಹೇಳಿದ್ದೇನೆ, ನನ್ನನ್ನು ರಕ್ಷಣೆ ಮಾಡಿದೆ ಎನ್ನುವ ಹಾಗಾದ್ರೆ ನಿನ್ನ ಚರಣ ಸೇವಕನಾಗಿ ಇರ್ತೇನೆ.
ಹಾ ಹಾ ಅಯ್ಯಯ್ಯೋ, ನನ್ನ ಸೇವಕನಾಗುದ?
ಹಾ ಹಾ
ನನಗೆ ಇಂಥದ್ದೆಲ್ಲ ಆಸೆಗಳೇ ಇಲ್ಲ. ನನಗೊಬ್ಬ ಸೇವೆಗೆ ವ್ಯಕ್ತಿ ಬೇಕು, ಇಂಥವರಿಗೆ ಸೇವೆ ಮಾಡಿಸಿಕೊಳ್ಬೇಕು ಅಂತದ್ದು ಯೋಚನೆ ಇಲ್ಲ.
ಹಾ ಹಾ
ನನ್ನ ಕರ್ತವ್ಯ ಏನು ಈ ಸಂದರ್ಭದಲ್ಲಿ?
ಹಾ ಹಾ
ಆಪತ್ತಿಗೆ ಒದಗಿದವನನ್ನು ಆಪತ್ತಿನಿಂದ ಪಾರು ಮಾಡುವುದೇ ವಿಶೇಷವಾದಂತಹ ಕರ್ತವ್ಯ.
ಹಾ
ಆ ಕರ್ತವ್ಯ ಮಾಡಿದ್ದೇನೆ ಅಷ್ಟೇ ಹೊರತು ನಿನ್ನಿಂದ ನಾನು ಪ್ರತ್ಯುಪಕಾರ ಮಾಡುವುದು ಯೋಚಿಸಿಲೇ ಇಲ್ಲ.
ಹಾ ಈಗ ಪ್ರತ್ಯುಪಕಾರವನ್ನು ನೀನು ಪಡೆಯದೆ ಹೋದರೆ,
ಅಲ್ಲ, ಏನು ಮಾಡ್ತೀನಿ?
ಪ್ರತ್ಯುಪಕಾರವನ್ನು ನೀನು ಪಡೆಯದೆ ಹೋದರೆ ಒಮ್ಮೆ ನಿನ್ನ ಕಾಲಿಗಾದ್ರೂ ಎರಗಬಹುದಾ ನಾನು?
ಹಾ, ಬೇಡ ಪುಣ್ಯಾತ್ಮ, ನೀನು ಕಾಲು ಹಿಡಿಬೇಡ.
ಹಾ ಹಾ
ಮೊದಲೇ ನೀನು ಕಚ್ಚುವ ಸರ್ಪ, ಕಾರ್ಕೋಟಕ ನೀನು.
ಹಾ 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 ಹಾ
ನೀನು ನಮಸ್ಕಾರ ಮಾಡಿದರೆ ನನಗೆ ಕಷ್ಟ ಆದೀತ. ನೀನು ನಮಸ್ಕಾರ ಬೇಡ, ನೀನು ತೆರಳು, ನನ್ನ ದಾರಿಗೆ ನಾನು ತೆರಳುತ್ತೇನೆ.
ಅಯ್ಯ, ಆ ರೀತಿಯಾಗಿ ಕಾಣಬೇಡ ನನ್ನನ್ನು.
ಹಾ,
ನನ್ನ ಮನಸ್ಸಿಗಾದರೂ ಒಂದು ತೃಪ್ತಿಯಾಗುವ ಹಾಗೆ ಒಮ್ಮೆ ನಿನ್ನ ಕಾಲನ್ನು ಹಿಡಿದುಕೊಳ್ತೇನೆ.
ತೃಪ್ತಿ ಆಗಿದೆಯಲ್ಲ ಇಷ್ಟರವರೆಗೆ? ಬೆಂಕಿಯಿಂದ ರಕ್ಷಿಸಿದ್ದೇನೆ ನಿನ್ನನ್ನು, ಸಾಕು, ಸಂತೋಷ ಅಂದ್ರೆ ಸಾಕು.
ಹಾ ರಕ್ಷಿಸಿದ್ದಕ್ಕಾಗಿ ಪ್ರತ್ಯುಪಕಾರವಾಗಿ ಒಂದು ನನಗಿಂತ ಹಿರಿಯವನಾದೆ ನೀನು.
ಹಾ ಹಾ ಹಾ
ಈಗ ಪ್ರಾಣವನ್ನು ಸಾಕಿದ ಕಾಪಾಡಿದ ಮಾತ್ರಕ್ಕೆ ತಂದೆಯ ಸಮಾನ.
ಹಾ ಓ ಹಾ, ಆಗ ನಮಸ್ಕಾರ ಮಾಡಲೇಬೇಕು ನೀನು.
ಹಾ ಹಾ
ಪಾದಕ್ಕೆ ಆಯ್ತು.
ಹಾ ಪಾದವೇ.
ಕಂದಿತವನ ಬಣ್ಣ ಬದಲಿತು ಒಂದು ದೇಹವು,
ಏನು ಮಾಡಿದೆ ಅಪ್ಪ?
ಕಂದಿತವನ ಬಣ್ಣ ಬದಲಿತು
ಏನು ಮಾಡಿ?
ಒಂದು ದೇಹವು ಪುರುಷ ಲಕ್ಷಣ ಇಂದಿದೆ.
ಇಂದಿರೇನೋ ಗೈದೆ ಪಾಪಿಯೇ ಇಂದಿರೇನೋ ಗೈದೆ ಪಾಪಿಯೇ. ಖಂಡಿತವನ ಬಣ್ಣ ಬದಲಿತು, ಖಂಡಿತವನ ಬಣ್ಣ ಬದಲಿತು, ನಂದುಗೆಯವು ಮಂಗಲಾಕ್ಷಣ.
ಅಯ್ಯ ಕಾರ್ಕೋಟಕ, ಏನು ದ್ರೋಹವನ್ನೇ ಮಾಡಿಬಿಟ್ಟೆ ಅಪ್ಪ ನೀನು. ಬೆಂಕಿಯ ಕೆನ್ನಾಲಗೆರೆ ಬಿದ್ದು ವಿಲವಿಲ ಒದ್ದಾಡುತ್ತಾ ಯಾರಾದರೂ ಕಾಪಾಡಿ ರಕ್ಷಿಸಿ ಎಂಬ ಹಾಗೆ ನಿನ್ನ ಅರ್ಥನಾದವನ್ನು ಕೇಳಿದಂತ ನಾನು ಮನ ಮರುಗಿ ನನ್ನ ಇದೇ ಕೈಯಲ್ಲಿ ನಿನ್ನನ್ನು ಎತ್ತಿ ನಾನು ರಕ್ಷಣೆ ಮಾಡಿದೆ. ಆದರೆ ಆ ಉಪಕಾರ ಸ್ಮರಣೆ ಇಲ್ಲದಂತ ನೀನು ನಿನ್ನ ಬಾಲವನ್ನು ನೆಲಕ್ಕೆ ಒತ್ತಿ ಎದೆಯನ್ನು ಎತ್ತಿ ನನ್ನ ತಲೆಗೆ ಕುಚ್ಚಿದೆಯಾ, ಕಚ್ಚಿದೆಯಾ? ಯಾಕೆಪ್ಪ ದ್ರೋಹ ಮಾಡಿದಿ ಹೇಳು? ನಂಬಿಕೆ ದ್ರೋಹ ಮಾಡಿದಿ ಅಲ್ಲಪ್ಪ, ದ್ರೋಹ ಮಾಡಿದಿ.
ನೃಪತಿ ನಿನಗುಪಕಾರವು ಗೈದಿಯನು ಕೇಳು, ಶಪಿಸದಿರು ಕೊಡುವೆನ ವಸ್ತ್ರವನ್ನು. ಮುಂದೆ ನೀ ಗುಪಿತದಲ್ಲಿ ಧರಿಸಿದರೆ ನಿಜ ರೂಪವು ಪಡುವೆ. ಮುಂದೆ ನೀ ಗುಪಿತದಲ್ಲಿ ಧರಿಸಿದರೆ ನಿಜ ರೂಪವು ಪಡುವೆ, ಮರುಗದಿರು ಹೋಗೆನು, ಮರುಗದಿರು ಹೋಗೆಂದನು.
ವಚನ ಭ್ರಷ್ಟ ದ್ರೋಹಿ, ಅನ್ಯಾಯ ಮಾಡಿದೆಯಪ್ಪ, ಅನ್ಯಾಯ ಮಾಡಿದೆಯ.
ಅರಸ, ನಾನಿನ್ನನ್ನ ಕಚ್ಚಿದೆ ಎನ್ನುವ ಕಾರಣಕ್ಕಾಗಿ ಕೊರಗ್ತಾ ಇದ್ದೀಯ.
ಏನು ಮತ್ತೆ?
ಇದರಿಂದ ನಿನಗೂ ಉಪಕಾರ ಉಂಟು, ಜೊತೆಯಲ್ಲಿ ನನಗೂ ಉಪಕಾರ ಉಂಟು.
ನನಗೆ ಉಪಕಾರವೇ?
ನಿಜ.
ನಿನ್ನ ವಿಷ ಜ್ವಾಲೆ ಏನೆಂಬುದನ್ನು ಪ್ರಪಂಚಕ್ಕೆ ತೋರಿಸಿಕೊಡೋದಕ್ಕೆ ಬೇಕಾಗಿ ಈ ಚಕ್ರವರ್ತಿಯನ್ನು ಉಪಯೋಗ ಮಾಡಿಕೊಂಡಿಯಲ್ಲ ನೀನು.
ಅಯ್ಯ, ಈ ಮೊದಲು ನಾನು ಹೀಗಿದ್ದವ ಅಲ್ಲ,
ಮತ್ತೆ?
ಅರಸನಾಗಿದ್ದವ, ಯೋಗ್ಯತವಂತನಾಗಿದ್ದವ.
ಆಹಾ.
ಆದ್ರೆ ಋಷಿಮುನಿಗಳು ನಮ್ಮಲ್ಲಿಗೆ ಬಂದಾಗ ವಿಷದ ಸರ್ಪದಂತೆ ವರ್ತಿಸಿದಂತ ನನಗೆ ಅವರು ಶಾಪವನ್ನಿತ್ತವರಿದ್ದಾರೆ, ಉರಗಗಳ ಸಂತತಿಯಲ್ಲಿ ಹುಟ್ಟು ಎನ್ನುವ ಹಾಗೆ.
ಹಾ. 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 ಹಾ.
ಆ ಬಳಿಕ ಅವರ ಕಾಲಿಗೆರಗಿ ಕೇಳಿಕೊಂಡಾಗ ಶಾಪದ ವಿಮೋಚನೆಯನ್ನು ಅವರೇ ಸೂಚಿಸಿದ್ರು.
ಹಾ. ಅಯ್ಯ, ಶಾಪವನ್ನು ಪಡೆದವ ನೀನು, ನನ್ನನ್ನು ಯಾಕಪ್ಪ ಬಲಿ ಕೊಡ್ತಾ ಇದ್ದಿ ನೀನು?
ಆ ಬಳಿಕ ಅವರಲ್ಲಿ ಹೇಳಿದಂಥ ಮಾತೊಂದು, ಮುಂದೆ ಈ ಭೂಲೋಕದಲ್ಲಿ ನೀನು ಹುಟ್ಟಿದಾಗ ಅರಸನಾದವ ಓರ್ವ ಈ ಮಾರ್ಗವಾಗಿ ಬರ್ತಾನೆ, ಅವ ನಿನ್ನ ದೇಹವನ್ನು ಸ್ಪರ್ಶ ಮಾಡಿ ಒಂದು ಸರೋವರದಲ್ಲಿ ನಿನ್ನನ್ನು ಬಿಟ್ಟಂತ ಸಂದರ್ಭದಲ್ಲಿ ನಿನ್ನ ಎನ್ನುವುದು ವಿಮೋಚನೆ ಆಗ್ತದೆ ಎನ್ನುವ ಹಾಗೆ.
ಹಾ. ಏನು? ಹಾ. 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 ಅಯ್ಯ, ನನ್ನಿಂದಲಾಗಿ ನಿನ್ನ ಶಾಪ ವಿಮೋಚನೆ ಆಯಿತು, ನಿನಗೆ ಮುಕ್ತಿ ಸಿಕ್ಕಿತು. ಆದರೆ ಈ ನಳಚಕ್ರವರ್ತಿಯ ಸ್ಥಿತಿ ಹೀಗಾಗಿ ಹೋಯ್ತಲ್ಲಪ್ಪ, ಹೀಗಾಗಿ ಹೋಯ್ತಲ್ಲ.
ಅರಸ, ಈ ರೂಪ ಬಂತು ಎನ್ನುವ ಕಾರಣಕ್ಕಾಗಿ ಚಿಂತಿಸಬೇಡ. ನಾನು ನಿನಗೆ ಒಂದು ವಸ್ತ್ರವನ್ನು ಕೊಡುವವನಿದ್ದೇನೆ.
ಯಾಕೆ?
ಅದನ್ನು ನೀನು ಧರಿಸಿದೆ ಎನ್ನುವ ಹಾಗಾದ್ರೆ ನಿನ್ನ ನಿಜ ರೂಪ ಎನ್ನುವುದು ಬರುವುದಕ್ಕೆ ಸಾಧ್ಯ ಉಂಟು. ಆದ್ರೆ ನೀನು ಈ ರೀತಿಯಾಗಿ ಇಲ್ಲಿಯವರೆಗೆ ಬಂದದ್ದು ಶನಿಯ ದೋಷದಿಂದಾಗಿ. ಆದ್ರೆ ಈ ರೂಪದಿಂದಲೂ ನಿನಗೆ ಒಂದು ಒಳ್ಳೆಯ ಕೆಲಸವೇ ಉಂಟು.
ಕಾಲ ಬರ್ತದೆ ನನಗೆ.
ಯಾವುದು ಎನ್ನುವ ಹಾಗೆ ಹೇಳಿದ್ರೆ, ಈ ರೂಪಕ್ಕೆ ಯಾವುದೇ ಮತ್ತೊಂದು ಗ್ರಹಗಳ ಉಪಟಳ ಎನ್ನುವುದು ಬರುವುದಕ್ಕೆ ಸಾಧ್ಯ ಇಲ್ಲ. ಹಾಗಿದ್ದಾಗ ನೀನು ಇಲ್ಲೇ ಇರುವುದಲ್ಲ, ನೇರವಾಗಿ ಅಯೋಧ್ಯೆಯವರೆಗಾಗಿ ಹೋಗು. ಹೋದಂತ ಸಂದರ್ಭದಲ್ಲಿ ಈಗ ರಾಜ್ಯವನ್ನು ಮಾತ್ರ ಕಳೆದುಕೊಂಡು ನೀನು ಇಲ್ಲಿಯವರೆಗೆ ಬಂದವ. ಮುಂದೆ ಅದಕ್ಕಿಂತಲೂ ಹೆಚ್ಚಿದ್ದನ್ನ ಸಂಪಾದನೆಯನ್ನು ಮಾಡುವಂತ ಯೋಗ್ಯತೆ ನಿನಗುಂಟು. ಹೋಗಿ ಬಾ ಅಲ್ಲಿಯವರೆಗೆ.
ಅಯ್ಯ, ಸಿಟ್ಟಿನ ಭರದಲ್ಲಿ ನಿನ್ನನ್ನು ಬಾಯಿಗೆ ಬಂದ ಹಾಗೆ ನಿಂದಿಸಿಬಿಟ್ಟೆ. ಆದರೆ ನೀನು ಉಪಕಾರ ಮಾಡಿದೆ ಎಂಬುದು ಸ್ಪಷ್ಟವಾಗುತ್ತಾ ಉಂಟು ನನಗೆ. ಯಾಕೆ ನಾನು ನಿಜ ರೂಪದಲ್ಲಿ ಹೋದದ ಹೌದಂತಾದರೆ ನನ್ನನ್ನು ಕಂಡವರು ಏನು ಹೇಳ್ತಾರೆ? ಅದು ಸರ್ವಸ್ವವನ್ನು ಒತ್ತೆ ಇಟ್ಟು ಆಟ ಆಡುತ್ತಿದ್ದಂತ ಬೀದಿ ಬಿಕಾರಿ ನಳಚಕ್ರವರ್ತಿ ಹೋಗುತ್ತಾ ಇದ್ದಾನೆ, ಹೆಂಡತಿಗೆ ದ್ರೋಹ ಮಾಡಿದ ಚಕ್ರವರ್ತಿ ಹೋಗುತ್ತಾ ಇದ್ದಾನೆ ಎಂಬ ಹಾಗೆ ಕೈ ತಟ್ಟಿ ಅಪಹಾಸ್ಯ ಮಾಡುವುದಕ್ಕೆ ಸಾಧ್ಯ ಉಂಟು, ನಗುವುದಕ್ಕೆ ಸಾಧ್ಯವಿದೆ. ಆದರೆ ಈ ಪರಿಸ್ಥಿತಿಯಲ್ಲಿ ನನ್ನ ಪರಿಚಯ ನನಗೇ ಸಿಗುವುದಿಲ್ಲ ಅಂತ ಆದಾಗ ಮಿಕ್ಕವರ ಪಾಡೇನು? ನಿನ್ನ ಮಾತನ್ನು ಮೀರುವುದಿಲ್ಲ. ನನ್ನ ನಿಜವನ್ನು ಮರೆಮಾಡಿಸಿ ನೇರವಾಗಿ ನನ್ನ ಪಯಣ ಅಯೋಧ್ಯೆಯ ಕಡೆಗೆ, ಅಯೋಧ್ಯೆಯ ಕಡೆಗೆ, ಅಯೋಧ್ಯೆಯ ಕಡೆಗೆ.